Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಮ್ಮೊಮ್ಮೆ ನ್ಯಾಯ ತಡ ಸಿಗ್ತೈತಂತೂ ಮಾತಾಡ್ತಿರ್ತಾರೆ ಜನ. ನ್ಯಾಯ ದೇವತೆ ಕಡಿಗೂ ನ್ಯಾಯ ಕೊಡ್ತಿರ್ತಾರೆ. ಆದ್ರೆ ಕೊಡೋದು ಲೇಟ್ ಆದ ಕೂಡಲೇ ಜನ ಸ್ವಲ್ಪ ಯಾಕಪ್ಪ ಹಿಂಗ್ಯಾಕೆ ಆಗ್ತಿರ್ತೈತಿ ಅಂತ ಮಾತಾಡ್ತಿರ್ತಾರೆ. ನ್ಯಾಯ ಯಾವಾಗಾದರೂ ಅದು ತನ್ನ ಸ್ವರೂಪವನ್ನು ತೋರಿಸ್ತಿರ್ತೈತಿ. ಯಾವಾಗೂ ಒಳ್ಳೆಯವ್ರ ಪರವಾಗಿ ನ್ಯಾಯ ಇರ್ತೈತಿ. ಸ್ವಲ್ಪ ದಿವ್ಸ ಲೇಟ್ ಆದ ಕೂಡಲೇ ಗಡಬಡಿಸ್ತಿರ್ತಾರೆ. ಹಂಗೆ ಈ ಹಳ್ಳೂರು ಶಿವಾಪುರದ ಶ್ರೀ ಅಡವಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಮೊನ್ನೆಯ ಘಟನೆ ನೋಡಿದ ಮ್ಯಾಗ ಭಾಳಷ್ಟು ಜನ ಪಕ್ಷಾತೀತ ಜಾತ್ಯತೀತವಾಗಿ ಅವರೊಬ್ಬರ ಒಳ್ಳೆಯ ಸ್ವಾಮೀಜಿ ಅಂತೇಳಿ ಗೋಕಾಕ್ ರೋಡ್ಗಿಳಿದ ಸ್ವಾಮೀಜಿಯವ್ರ ಮಠಕ್ಕೆ ಬರೋ ಮಠ ನಾವು ರೋಡ್ ಬಿಟ್ಟು ಏಳುವುದಿಲ್ಲಂತ ಸ್ವಾಮೀಜಿಯವರ ಅಭಿಮಾನದ ಬಗ್ಗೆ ಒಂದು ಸತ್ಯಾಗ್ರಹ ಮಾಡಿದರು. ಎಲ್ಲ ಕಡೆಯಿಂದನೂ ಅಂಕಲ್ಗಿಯ ಶ್ರೀ ಶಿವಾಪುರದ ಅಡವಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಬೆಂಬಲದ ಮಹಾಪುರ ಮಾನಸಿಕ ನೈತಿಕ ಎಲ್ಲ ದೃಷ್ಟಿಯಿಂದ ಅವರಿಗೆ ಬೆಂಬಲ ಕೊಡೋಕೆ ಜಿಲ್ಲಾದಾಗಿನ ಜನ ಎಲ್ಲ. ಯಾಕಂದ್ರೆ ಅದಕ್ಕಿಂತ ಪೂರ್ವದ ಒಂದು ಪಾಪ ಸ್ವಾಮೀಜಿಗಾದ ಅನ್ಯಾಯವನ್ನು ನಾವು ಹೇಳಲೇಬೇಕಾಗ್ತೈತಿ. ಅಂಕಲ್ಗಿ ಅಡವಿ ಸಿದ್ದೇಶ್ವರ ಮಠದಾಗ ಎರಡು ವರ್ಷದ ಹಿಂದೆ, ಎರಡು ಮೂರು ವರ್ಷದ ಹಿಂದೆ ಶ್ರೀ ಗುರುಸಿದ್ಧ ಮಹಾಸ್ವಾಮೀಜಿಗಳ ಅವರಿಗೆ ಪಟ್ಟ ಕಟ್ಟಿ ಪಟ್ಟಾಭಿಷೇಕ ಮಾಡಿದ್ರು ಜಾತ್ರೆ ಒಳಗೆ, ಲಕ್ಷಾಂತರ ಜನರ ಜಾತ್ರೆ ಒಳಗೆ. ಆದ್ರೆ ಅದೇನು ಕಾರಣ ಎಂತೂ ಅಲ್ಲಿಂದ ಅವರಿಗೆ ಅನ್ಯಾಯ ಆಗಿ ಹಳ್ಳೂರು ಶಿವಾಪುರಕ್ಕೆ ಬಂದಿದ್ರು. ಇಲ್ಲಿಯೂ ಕೂಡ ಒಂದು ಈ ಮಠಾಧೀಶರ ಯಾವ ರೀತಿ ಇರಬೇಕು ಅನ್ನೋದನ್ನು ಆ ಭಾಗದ ಭಕ್ತಾದಿಗಳಿಗೆ ಮನವರಿಕೆ ಆಗಿತ್ತು. ಆದ್ರೆ ಕೊನೆಗೂ ಅವ್ರಿಗೆ ಬಲ ಈ ಅರಭಾವಿಯ ಶಾಸಕರಾದಂಥ ಬಾಲಚಂದ್ರ ಜಾರಕಿಹೊಳಿಯವರ ಅವರ ಎಲ್ಲ ಅವರ ಮತಕ್ಷೇತ್ರ ಆಯ್ತು, ಅವ್ರ ಭಕ್ತಾದಿಗಳ ಎಲ್ಲ ಪರ ವಿರೋಧ ಅವರ ವಿಚಾರಗಳನ್ನು ಆಲಿಸಿ ಶ್ರೀ ಅಂಕಲಿ ಶ್ರೀಗಳ ಮುಂದುವರಿಬೇಕಂತ ಒಂದು ಜಜ್ಮೆಂಟನ್ನು ಬರೆದದ್ದು ನೋಡಿ ಅಲ್ಲಿ ಜನ ಭಾಳ ಖುಷಿಯಾದ್ರು. ಅದ್ರಾಗೂ ಅಲ್ಲಿಯ ಲಿಂಗಾಯತ್ ಸಮಾಜದ ಈ ಭಕ್ತಾದಿಗಳಂತೂ ಅವರ ಶ್ಲಾಘನೆ ಮಾಡಿದ್ರು ಬಾಲಚಂದ್ರ ಜಾರಕಿಹೊಳಿ ಅವ್ರನ್ನ. ಅದಕ್ಕೆ ಶ್ರೀಗಳು ಮುಂದುವರಿಸಬೇಕು, ಅವರಿಗೆ ಯಾರಾದರೂ ಮಾನಸಿಕ ನೋವು ಮಾಡಿದ್ರೆ ಅದನ್ನು ನುಂಗಿಕೊಂಡ ಅದು ಅದೇ ರೀತಿ ಮುಂದಿನ ದಿನಮಾನದಲ್ಲಿ ಮಠದ ಮತ್ತು ಭಕ್ತರ ಕೆಲಸದ ಕಾರ್ಯಗಳನ್ನು ಒಂದು ಜನರಿಗೆ ನೀಡುವ ಒಂದು ಭಕ್ತಿಯ ಸಂದೇಶವನ್ನು ಮತ್ತೆ ಅವ್ರು ನೀಡಬೇಕು ಅಂತೇಳಿ Garddi Gammath ಅವ್ರಿಗೆ ವಿನಂತಿ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಗೋಕಾಕ್, ಮೂಡಲಗಿ, ರಾಯಬಾಗ್ ತಾಲೂಕಿಂದ ಆಗಮಿಸಿದ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ಆ, ನಮಸ್ಕರಿಸುತ್ತಾ, ಸೊ ಈಗಾಗಲೇ ಯಾಕಂದ್ರೆ ತಮಗೆ ಗೊತ್ತಿದ್ದಂಗ ಗೋಕಾಕ್ ತಾಲೂಕು, ಮೂಡಲಗಿ, ಬೆಳಗಾಂ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು social media, print media, electronic ಮೀಡಿಯಾದಲ್ಲಿ ಬಹಳ ಚರ್ಚೆ ನಡೆದಿತ್ತು. ಆ, ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದು. ಅದಕ್ಕೆ ಇವತ್ತೆಲ್ಲರೂ ಇಡೀ ನಮ್ಮ ಎಲ್ಲ ತಾಲೂಕಿನ ಪೂಜ್ಯರೆಲ್ಲ ಕೂಡಿ, ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇ ನಿರ್ಣಯಕ್ಕೆ ಬಂದು ಅಂದ್ರೆ, ಎರಡು ದಿವಸದಿಂದ ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದಂದ್ರೆ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಇದೇನು ಘಟನೆ ಆಗಿತ್ತಲ್ಲ, ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇಂಟರ್ನಲ್ ಒಂದು ರಿಪೋರ್ಟ್ ಕೊಡತ್ ಹೇಳಿದ್ವಿ. ಅಂದ್ರೆ ನಾವು ಪೊಲೀಸರು ಹೇಳ್ತೀವಿ, ಇಂಟರ್ ಡಿಪಾರ್ಟ್ಮೆಂಟ್ಗೂ ಹೇಳ್ತೀವಿ. ಸೊ ಎಲ್ಲ ವರದಿ ಆಧರಿಸಿ, ಸೊ ಇವತ್ತು ವರದಿ ಮುಂದಿಟ್ಕೊಂಡು ನಾವು ಚರ್ಚೆ ಮಾಡಿದ್ವಿ. ಮೊನ್ನೆ ನಡೆದಂತ ಆಪಾದನೆ ಪೂಜ್ಯರ ಮೇಲಿತ್ತು, ಅದು ಸಂಪೂರ್ಣವಾದಂತ ಸುಳ್ಳಿದೆ ಅಂತೇಳಿ ಪ್ರೂವ್ ಆಗಿದೆ. ಅದಕ್ಕೇನು ಪೂಜ್ಯರ ಮೇಲೆ ಏನು ಈ ತರ ಆಪಾದನೆ ಬಂದಿತ್ತು, ಅದಕ್ಕೆ ಪೂಜ್ಯರಿಗೂ ಮನಸ್ಸಿಗೆ ನೋವಾಗಿತ್ತು ಮತ್ತು ಎಲ್ಲಾ ಮಠಾಧೀಶರಿಗೆ ಬಹಳ ಅಂದ್ರೆ ನೋವಾಗಿತ್ತು. ಅಂದ್ರೆ ಎಲ್ಲ ಅಂದ್ರೆ ಒಬ್ಬರು ಮಠಾಧೀಶ ಮಾಡಿದ್ರು ಎಲ್ಲ ಮ್ಯಾಗೂ ಈ ತರ ಅಪವಾದ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ತರ ವೈರಲ್ ಆಗಿ ಕೆಟ್ಟ ಹೆಸರು ಬರತೈತಿ ಪೂಜ್ಯರಿಗೆಲ್ಲ ಅಂತೇಳಿ. ಅದಕ್ಕ ನಾವೆಲ್ಲ ಚೌಕಾಶಿ ಮಾಡಿದ್ರೆ ಅಂದ್ರೆ ಏನ ನಮ್ಮ ಶಿವಾಪುರ ಪೂಜ್ಯ ಶ್ರೀಗಳು ಆ ಅಪವಾದ ಮುಕ್ತ ಆಗಿದರು, ಅದು ಅಪವಾದ ಸುಳ್ಳಿದೆ. ಮತ್ತು ನಾವು ಪೊಲೀಸರಿಗೆ ಹೇಳಿದ್ವಿ, ಅಕಸ್ಮಾತ್ ಅವತ್ತು ಕುಡಿದು ಯಾರು ಆ ತರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆನೂ ಮುಂದೆ ಇನ್ವೆಸ್ಟಿಗೇಷನ್ ಮಾಡೋಕು, ಆ ತರ ಏನಾರ ತಪ್ಪು ಮಾಡಿದ್ರೆ ಅವ್ರ ಮ್ಯಾಗೂ ಕ್ರಮ ತಗೋಬೇಕಂತ ಹೇಳಿ ನಾವು ಪೊಲೀಸ್ ಈಗಾಗಲೇ ಸೂಚನೆ ಕೊಟ್ಟಿದ್ವಿ. ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು. ಅದಕ್ಕೆ ಇಶ್ಯೂ ಶಾಂತವಾಗಿ ಇವತ್ತು ಮುಗ್ದೈತಿ. ತಮ್ಮ ಮುಖಾಂತರ ತಾವೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನು ವಿಸ್ತರಿಸಬೇಕು. ಪೂಜ್ಯರ ಅಂದ್ರೆ ಅವ್ರ ಮ್ಯಾಗ ಏನೂ ಆ ಥರ ಆಪಾದನೆ ಇಲ್ಲ, ಅವರ ನಿರಪರಾಧಿ ಅಂತೇಳಿ ಈ ತರ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ. ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗ್ಬೇಕಂದ್ರೆ ಎಲ್ಲ ನಮ್ಮ ಪೂಜ್ಯರಾಯ್ತು ಅಷ್ಟೇ, ನಮ್ಮ ಶಿವಾಪುರ ಗ್ರಾಮದ ಎಲ್ಲಾ ಮುಖಂಡರು ಅಂದ್ರೆ ಮಲ್ಲನಗೌಡರು ಇರ್ಬೋದು, ಕೆಂಪಣ್ಣ ಮುಧೋಳ್ ಇರ್ಬೋದು, ಶಿವಬಸು ಜುಂಜುರಾಡ್ ಇರ್ಬೋದು, ಮಹಾಂತೇಶ್ ಕುರ್ಚಿ, ಪರಮ ಪರಗೌಡ್ರು, ಸತ್ಯಪ್ಪ, ಎಲ್ಲರೂ ಹಿರಿಯರೆಲ್ಲ ಕೂಡಿ ಅವರು ಎಲ್ಲರೂ ಸಹಕಾರ ಕೊಟ್ಟರು ಅಂದ್ರೆ ಇದು ಮುಂದುವರಿಬಾರ್ದು. ಇದು ಇಲ್ಲೇ ಬಗೆಹರಿಯ. ನಮ್ಮ ಶಿವಾಪುರ ಊರಿಗೂ ಕೆಟ್ಟ ಹೆಸರು ಬಂದೈತಿ, ಇಡೀ ಮಠಾಧೀಶರು ಕೆಟ್ಟ ಹೆಸರು ಬಂದ ಎಲ್ಲ ನಾನು ಆ, ಯಾಕಂದ್ರೆ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಅಭಿನ ಧನ್ಯವಾದ ಹೇಳ್ತೀನಿ. ಅದರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರಿಗೂ ಈ ಅಂದ್ರೆ ಈ ಸಮಸ್ಯೆನ ಈ ಶಾಂತವಾಗಿ ಬಗೆಹರಿಸಲಿಕ್ಕೆ ಸಹಕಾರ ಕೊಟ್ಟಂತ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಇನ್ನು ಮುಂದಿನ ವಿಚಾರನ ನಮ್ಮ ಗೋಕಾಕ್ ಶ್ರೀಗಳು ಹೇಳ್ತಾರೆ.